ಈಗ ಕೆ ಎಚ್ ಮುನಿಯಪ್ಪ ಅವರು ಸುಧಾಕರ್ ಜೊತೆ ಹಲವಾರು ಕಾಂಗ್ರೆಸ್ ಸೇರ್ಪಡೆ ಆಗುವಂತ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ ಸರ್ ನಾನು ಹಿಂದೆ ಹೇಳಿದ್ನಲ್ಲ ಕೆ ಎಚ್ ಮುನಿಯಪ್ಪನವರು ಬಿಜೆಪಿಗೆ ಬರ್ತಾರೆ ಅಂತ ಬಹುಶಃ ಅದಕ್ಕೆ ನನಗೆ ಹಂಗೆ ಹೇಳಿರಬಹುದು ಹಲವಾರು ಮಾಡಿದ್ದಾರೆ ಅಂತ ಆಯ್ತು ಈ ಸಲ ಮುಂದೆ ಗೆಲ್ಲಿ ಸುಧಾಕರ್ ಅವ್ರ ಜೊತೆ ಇರೋದಿಲ್ಲ ಮೊನ್ನೆ ಇದ್ರು ಸುಧಾಕರ್ ಅವರು ಹಾಗಾಗಿ ಅರವತ್ತೆರಡು ಸಾವಿರ ಬಂದಿದೆ ನೆಕ್ಸ್ಟ್ ನಾನು ಇರೋದಿಲ್ಲ ಅವ್ರ ಜೊತೇಲಿ ಇರೋದಿಲ್ಲ ಅವರು ಎಷ್ಟು ಒಟ್ಟು ತಗೋತಾರೆ ನೋಡೋಣ ಈಗ ಕೆ ಎಚ್ ಮುನಿಯಪ್ಪ ಅವರು ಸುಧಾಕರ್ ಜೊತೆ ಹಲವಾರು ಕಾಂಗ್ರೆಸ್ ಸೇರ್ಪಡೆ ಆಗುವಂತ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ ನಾನು ಹಿಂದೆ ಹೇಳಿದ್ನಲ್ಲ ಕೆ ಎಚ್ ಮುನಿಯಪ್ಪನವರು ಬಿಜೆಪಿಗೆ ಬರ್ತಾರೆ ಅಂತ ಬಹುಶಃ ಆದಿರ್ಬೋದು ಹಲವಾರು ಆರೋಪಗಳನ್ನು ಮಾಡಿದ್ದಾರೆ ಆಯ್ತು ಈ ಸಲ ಮುಂದೆ ಗೆಲ್ಲಿ ಸುಧಾಕರ್ ಅವರವ್ರ ಜೊತೆ ಇರೋದಿಲ್ಲ ಮೊನ್ನೆ ಇದ್ರು ಸುಧಾಕರ್ ಅವರು ಹಾಗಾಗಿ ಅರವತ್ತೆರಡು ಸಾವಿರ ಬಂದಿದೆ ನೆಕ್ಸ್ಟ್ ನಾನು ಇರೋದಿಲ್ಲ ಅವ್ರ ಜೊತೇಲಿ ಇರೋದಿಲ್ಲ ಅವರು ಎಷ್ಟು ಓಡ್ತಾನಂತಾರೆ ನೋಡೋಣ